ಕುಮ್ಮು ವೀರಭದ್ರಪ್ಪನವರು ಬರೆದಿರುವ ವಿದುಷಿ ಕಥೆಯ ಎರಡನೇ ಭಾಗ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಅದೆಷ್ಟು ಸನ್ಮೋಹಕವಾಗಿತ್ತೆಂದರೆ ನಾನು ನಿಂತಲ್ಲಿಯೇ ಕಂಪಿಸಿದೆ. ಕತ್ತೊರಳಿಸಿ ಸುತ್ತಮುತ್ತ ನೋಡಿದೆ. ಒಳ್ಳೆಯ ಧ್ವನಿಮುದ್ರಿಕೆಯನ್ನು ಹಾಕಿರಬಹುದಾದ ಅಗೋಚರ ಸಂಗೀತ ಪ್ರಿಯರನ್ನು ಮನಸ್ಸಿನಲ್ಲಿಯೇ ಅಭಿನಂದಿಸಿದೆ. ಕಾರಣ, ನನಗೂ ಶಾಸ್ತ್ರೀಯ ಸಂಗೀತವೆಂದರೆ ಪಂಚಪ್ರಾಣ. ಮನೆಯ ಕಪಾಟಿನಲ್ಲಿರುವ ಶಾಸ್ತ್ರೀಯ ಸಂಗೀತಕ್ಕೆ ಸಂಬಂಧಿಸಿದ ನೂರಾರು ಅತ್ಯಮೂಲ್ಯ ಧ್ವನಿಮುದ್ರಿಕೆಗಳನ್ನು ಒಂದೊಂದಾಗಿ ನೆನಪಿಸಿಕೊಂಡೆ. ಕೇಳಿಸುತ್ತಿರುವುದು ಸ್ತ್ರೀಯ ಧ್ವನಿ. ಅವರಲ್ಲಿ ಇದು ಯಾರದ್ದಿರಬಹುದು? ಯೋಚಿಸಿದನಾದರೂ ಹೊಳೆಯಲಿಲ್ಲ. ನನ್ನ ಸಂಗ್ರಹದಲ್ಲಿರದ ಯಾವುದೋ ಒಂದು ಕ್ಯಾಸೆಟ್. ಅದನ್ನು ಪ್ಲೇ ಮಾಡುತ್ತಿರುವವರನ್ನು ಹತ್ತಿರದಿಂದ ನೋಡಬೇಕು. ಅದು ಯಾರದೆಂದು ತಿಳಿದುಕೊಳ್ಳಬೇಕು. ಆದರೆ ನಾನು ನಿಂತಿರುವುದು ವಜ್ರಮುಷ್ಟಿಗೆ ಸಮಾನವಾದ ಸರತಿ ಸಾಲಲ್ಲಿ, ಅದು ಹೆಂಡತಿಯ ಮೇಲುಸ್ತುವಾರಿಯಲ್ಲಿ. ತಪ್ಪಿಸಿಕೊಳ್ಳುವುದು ಕಷ್ಟ. ಆದರೆ ಗಾಯನ ರಸಧಾರೆ ಸೂಜಿಗಲ್ಲಿನಂತೆ ಸೆಳೆಯಲಾರಂಭಿಸಿತು. ಗರ್ಭಗುಡಿಯ ಕಡೆ ನೋಡಿದೆ. ತೆರೆಯ ನೇಪಥ್ಯದಲ್ಲಿ ತನ್ನನ್ನು ತಾನು ಮರೆಮಾಚಿಕೊಂಡಿರುವ ದೇವಿ ಅನ್ನಪೂರ್ಣೆ. ಆಕೆ ಅನಾವರಣಗೊಳ್ಳಲು ತಾಸೊತ್ತಾದರೂ ಕಾಯುವುದು ಅನಿವಾರ್ಯ. ಅಷ್ಟರೊಳಗೆ ಅಲ್ಲಿ ಹೋಗಿ ಬಂದರೆ ಹೇಗೆ? ಮೂತ್ರಶಂಕೆಯ ಚಿಹ್ನೆಯಾದ ಒಂಟಿ ಬೆರಳನ್ನು ತೋರಿಸಿದೆ. ಥೂ ನಿಮ್ಮ ಎಂದು ಪತ್ನಿ ಹೊರಡಲು ವೀಸಾ ದಯಪಾಲಿಸಿದಳು. ಎಡಬಲದಲ್ಲಿದ್ದ ಕೆಲ ಹೆಂಗಸರು ನನ್ನ ಕಡೆ ವಿಲಕ್ಷಣ ನೋಟ ಬೀರಿದರು. ಸರತಿ ಸಾಲಿನಿಂದ ಮೆಲ್ಲಗೆ ತಪ್ಪಿಸಿಕೊಂಡು ಹೊರಬಿದ್ದೆ. ಆರೋಹಣವೋ ಅವರೋಹಣವೋ ಸರಿಯಾಗಿ ತಿಳಿಯದು. ಆದರೂ ಅದು ಚಿತ್ತಾಕರ್ಷಕ ಶಾರೀರ. ಪ್ರಾಂಗಣ ದಾಟಿ ಗೋಪುರದ ನೆರಳಲ್ಲಿ ನಿಂತೆ. ಕಾರಣ, ಆಲಾಪನೆ ಸರ್ವ ದಿಕ್ಕುಗಳನ್ನು ವ್ಯಾಪಿಸಿತ್ತು. ಸಂಗೀತಕ್ಕತೀತರಂತಿದ್ದ ಯಾತ್ರಾರ್ಥಿಗಳು ತಮ್ಮ ಪಾಡಿಗೆ ತಾವು ನಡೆದಾಡುತ್ತಿದ್ದರು. ಬಲಕ್ಕೆ ಹೋದವನು ಪುನಃ ವಾಪಸ್ಸಾದೆ. ತುಸು ಹೊತ್ತು ಯೋಚಿಸಿದಾದ ಬಳಿಕ ಎಡದಿಕ್ಕಿನ ಕಡೆ ಹೆಜ್ಜೆ ಹಾಕಿದೆ. ಇಕ್ಕೆಲದುದ್ದಕ್ಕೂ ಅಷ್ಟೇನು ಪುರಾತನವಲ್ಲದ ಕಲ್ಲು ಮಂಟಪಗಳು ಬೆಂಕಿ ಪೊಟ್ಟಣವನ್ನು ಜೋಡಿಸಿಟ್ಟಂತೆ. ಪ್ರತಿಯೊಂದರೊಳಗೆಲ್ಲ ನಿರ್ಲಕ್ಷಿತರು, ಅಸಹಾಯಕರು, ಶ್ರೀಮಂತರ ವೇಷದ ಬಡವರು, ಬಡವರ ವೇಷದಲ್ಲಿರುವ ಶ್ರೀಮಂತರು. ಒಂದೊಂದಾಗಿ ಕ್ರಮಿಸುತ್ತಾ ನಡೆದೆ. ಆಲಾಪನೆ ಹತ್ತಿರವಾದಂತೆ ಪುನಃ ದೂರವಾದಂತೆ ಕಿವಿ ಮುಚ್ಚಾಲೆ ಆಟವಾಡಲಾರಂಭಿಸಿತು. ಒಂದೊಂದರೊಳಗೂ ಇಣುಕುತ್ತಾ ಅಪರಿಚಿತರ ಕೈಗಳಲ್ಲಿನ ಯಾವುದೋ ವಸ್ತುವನ್ನು ಟೇಪ್ ರೆಕಾರ್ಡರ್ ಎಂದು ಭ್ರಮಿಸುತ್ತಾ ಯಾರನ್ನಾದರೂ ಕೇಳಿದರಲ್ಲಿ ಸಂದೇಹ ನಿವಾರಣೆಯಾಗುವುದೋ ಎಂಬ ಆತಂಕದಿಂದ ಕೇಳಲಾರದೆ ನಡೆದು ನಡೆದು ಕಟ್ಟ ಕೊನೆಗೆ ತಲುಪಿತು. ಅದು ಒಂದು ಪಾಳು ಕಲ್ಲು ಮಂಟಪವೇ. ಅತಿವೃಷ್ಟಿಯ ಕಾರಣದಿಂದಾಗಿ ಹಿಂಬದಿ ಗೋಡೆ ಕುಸಿತಿತ್ತಾದ್ದರಿಂದಾಗಿ ಸಹಜವಾಗಿಯೇ ವಾತಾಯನ ವ್ಯವಸ್ಥೆ ನಿರ್ಮಾಣಗೊಂಡಿತ್ತು. ಮೂಲೆಯ ಕತ್ತಲಲ್ಲಿ ಮುಲುಕುತ್ತಾ ಇದ್ದ ಒಂದಿಬ್ಬರು ಭಿಕ್ಷುಕರಿರಬಹುದೆಂದು ಊಹಿಸಿದೆ. ಟೇಪ್ ರೆಕಾರ್ಡರ್ ಬದಲಿಗೆ ಬೆಳಕಿನ ಬೆನ್ನಲ್ಲಿ ಕುಳಿತಿದ್ದ ಸ್ಥೂಲಕಾಯದ ಮಹಿಳೆಯೋರ್ವಳು ಅದುವರೆಗಿನ ಆಲಾಪನೆಗೆ ತೊಡಗಿದ್ದಳಷ್ಟೇ. ತನ್ನ ಕೈಯಲ್ಲಿನ ಸಿಲ್ವಾರ ತಟ್ಟೆ ಚೆಂಬುಗಳನ್ನು ತಬಲಗಳನ್ನಾಗಿ ಪರಿವರ್ತಿಸಿಕೊಂಡು ಶಾಸ್ತ್ರೀಯವಾಗಿ ನುಡಿಸುತ್ತಿದ್ದಳು. ಆಕೆಗೆ ಅಪರಿಚಿತನಾದ ನನ್ನಾಗಮನದ ಗಮನವೂ ಇರಲಿಲ್ಲ.
ಪ್ರಾಯಶಃ ತಾನು ಕಣ್ಣುಗಳನ್ನು ಮುಚ್ಚಿಕೊಂಡಿರಲೂಬಹುದು. ಆರೋಹಣದ ಅವರೋಹಣಕ್ಕಿಳಿದು ಯಾವುದೋ ಒಂದು ಕೀರ್ತನೆಯನ್ನು ಹಾಡಲಾರಂಭಿಸಿದಳು ನಿಮಗ್ನತೆಯಿಂದ. ಸಮಕ್ಷಮ ಕೇಳಲಾರಂಭಿಸಿದೊಡನೆ ನಖಶಿಖಾಂತ ಕಂಪನಕ್ಕೊಳಗಾದೆ. ಆದರೆ ನನಗೋ ರಾಗ ಯಾವುದೆಂದು ತಿಳಿಯದು, ಅದರ ಕೀರ್ತನೆಯಾಗಲಿ ಕೀರ್ತನಾಕಾರರಾಗಲಿ ತಿಳಿಯದು. ಆದರೂ ಆಕೆಯ ಗಾಯನ ಸುಬ್ಬುಲಕ್ಷ್ಮಿ, ವಸಂತಕುಮಾರಿಯಂತಹ ಸಂಗೀತ ವಿದುಷಿಯರ ಗಾಯನಕ್ಕೆ ಸರಿಸಾಟಿಯಾಗಿತ್ತು, ಅಥವಾ ಅವರಿಬ್ಬರ ಶಾರೀರವನ್ನು ಎರಕ ಹೊಯ್ದಂತಿತ್ತು, ಅಥವಾ ಅವರೆಲ್ಲರಿಗಿಂತ ಮಿಗಿಲಾಗಿತ್ತು, ಅಥವಾ ಅವರಿಬ್ಬರೂ ಒಂದೇ ದೇಹವಾಗಿ ಮಾರುವೇಷದಲ್ಲಿ ಬಂದೇನಾದರೂ ಹಾಡುತ್ತಿರಬಹುದೇ ಎಂಬ ಸಂದೇಹ ಮೂಡಿತು. ನನಗರಿವಿಲ್ಲದಂತೆ ಶರೀರದಾದ್ಯಂತ ಕಿವಿಗಳನ್ನು ಮುಡಿದೆ. ಎಳೆ ಮಗುವಾದೆ, ವಿಧೇಯ ಸಂಗೀತಾಕಾಂಕ್ಷಿಯಾದೆ. ಧೈರ್ಯ ಸಾಲದೆ ಸಪ್ಪಳ ಮಾಡಲಿಲ್ಲ. ಕಳ್ಳ ಬೆಕ್ಕಿನಂತೆ ಹೊಸ್ತಿಲಿರದಿದ್ದ ಬಾಗಿಲನ್ನು ದಾಟಿ ಪ್ರವೇಶಿಸಿದೆ. ಮುಂಬಾಗಿಲ ಬೆಳಕು ನಿಧಾನವಾಗಿ ನನ್ನೊಡನೆ ತಾನೂ ಪ್ರವೇಶಿಸಿ ಒಳಾವರಣವನ್ನು ನಿಶ್ಚಲಗೊಳಿಸಿತು. ಸಮಕ್ಷಮ ನೆಲಕ್ಕೆ ತನ್ನ ಕತ್ತನ್ನಂಟಿಸಿ ಉದ್ದಕ್ಕೆ ಮಲಗಿದ್ದ ನಾಯಿಯೊಂದು ಅಪರಿಚಿತನಿದ್ದ ತನ್ನನ್ನು ತನ್ನ ಪ್ರತಿಸ್ಪರ್ಧಿ ಎಂದೇ ಅಪಾರ್ಥ ಮಾಡಿಕೊಂಡು ಕತ್ತೆತ್ತಿ ನೋಡಿ ಪುನಃ ಯಥಾಸ್ಥಿತಿಗೆ ತಲುಪಿತು. ನೆಮ್ಮದಿಯ ಉಸಿರು ಬಿಡುತ್ತಾ ಅದರೆದುರು ಆಕೆಯ ಸಮಕ್ಷಮ ಪರಮ ವಿಧೇಯತೆಯಿಂದ ಕುಳಿತೆ, ಪದ್ಮಾಸನಾಯುಕ್ತನಾಗಿ ಕಣ್ಣು ಮುಚ್ಚಿಕೊಂಡು. ಹಾಗೆ ಕುಳಿತು ಅರ್ಧ ತಾಸಾಯಿತೋ ಒಂದು ತಾಸಾಯಿತೋ ತಿಳಿಯದು. ಸುದೀರ್ಘ ಗಾಯನದೌತಣದ ಬಳಿಕ ಆಕೆಯೂ ಕಣ್ಣು ತೆರೆದಳು. ನಾನೂ ಕಣ್ಣು ತೆರೆದೆ. ನಿಧಾನವಾಗಿ ಮೆಲ್ಲಗೆ ಕತ್ತೆತ್ತಿ ನೋಡಿದೆ. 60-70ರ ವೃದ್ಧೆ, ಸ್ಥೂಲದೇಹಿ, ಜಡ್ಡುಗಟ್ಟಿದ ತಲೆಕೂದಲು, ಮೈ ಮೇಲೆ ಮಲಿನ ಬಟ್ಟೆಬರೆ, ತನ್ನ ಮುಂದೆ ಸಿಲ್ವಾರ ತಟ್ಟೆ, ಪ್ಲಾಸ್ಟಿಕ್ ತಂಬಿಗೆ, ಪಕ್ಕದಲ್ಲಿ ಅಲ್ಲಲ್ಲಿ ಹರಿದಿದ್ದ ಬ್ಯಾಗು. ಆಕೆಗೆ ಅಪರಿಚಿತನಾದ ತನ್ನ ಕಡೆಗಾಗಲಿ ನಾಯಿ ವೇಷದಲ್ಲಿದ್ದ ನಾಯಿ ಬಗೆಗಾಗಲಿ ಧ್ಯಾಸವಿರಲಿಲ್ಲ. ತೆರೆದ ಕಣ್ಣುಗಳನ್ನು ಬ್ಯಾಗಿನ ಕಡೆ ಹೊರಳಿಸಿದಳು. ಅದರಿಂದ ಕೆಲವು ಸಾಮಗ್ರಿಗಳನ್ನು ಹೊರತೆಗೆದು ಒಂದೊಂದಾಗಿ ಪರಿಶೀಲಿಸಲಾರಂಭಿಸಿದಳು. ಆಕೆ ಅರೆ ಹುಚ್ಚಳೆನ್ನುವುದಕ್ಕೆ ಇನ್ನೇನು ಬೇಕು ನಿದರ್ಶನ? ಕುತೂಹಲ ಮೇರೆ ದಾಟಿತು, ಆತಂಕ ಹೆಚ್ಚಿತು. ಸುಮ್ಮನೆ ನೋಡತೊಡಗಿದೆ. ಅಕ್ಷರಸ್ಥೆಯಾಗಿದ್ದ ತಾನು ನೋಟು ಪುಸ್ತಕದಲ್ಲಿದ್ದ ಟಿಪ್ಪಣಿಗಳಿಂದ ಕಣ್ಣಿಂದ ಓದಲಾರಂಭಿಸಿದಳು. ಏನೇನೋ ಬರೆಯಲಾರಂಭಿಸಿದಳು. ಬಳಿಕ ಅದನ್ನು ತನ್ನ ಮುಂದೆ ನನ್ನ ಮುಂದೆಸೆದು ಬ್ಯಾಗಿನಿಂದ ಇನ್ನೊಂದು ಪುಸ್ತಕ ತೆಗೆದು ಕೈಯಿಂದ ಹಿಡಿದುಕೊಂಡಳು. ಅದು ಅಣ್ಣಮಾಚಾರ್ಯರ ಸಂಕೀರ್ತನಗಳ ಕೃತಿಯಾಗಿತ್ತು. ಹುಂಬತನದಿಂದಲೋ ಕುತೂಹಲ ತಾಳಲಾರದೆಯೋ ನೋಟು ಪುಸ್ತಕವನ್ನು ನಿಧಾನವಾಗಿ ಕೈಗೆತ್ತಿಕೊಂಡೆ. ತುಂಬಾ ಗಲೀಜಾಗಿತ್ತು. ಯಾವ್ಯಾವುದ ನೂರಾರು ಹಾಳೆಗಳ ಮರುಜೋಡಣೆ ಅದಾಗಿತ್ತು. ಅದರಲ್ಲಿ ಕೆಲವು ಯಾರೋ ಯಾರಿಗೋ ಬರೆದ ಕೈಬರಹದ ಪತ್ರಗಳಿದ್ದವು. ತೆಲುಗು, ಇಂಗ್ಲಿಷ್, ತಮಿಳು ಹೀಗೆ. ಅವುಗಳಲ್ಲಿದ್ದ ಒಂದು ಪತ್ರ ನೋಡಿದ ನನಗೆ ಬೆರಗಾಗಿಸಿತು. ಬರೆದವರು ಬರೆಸಿಕೊಂಡವರು ನೆನಪಾದರು. ಬರೆದವರು ಕನ್ನಡದ ಪ್ರಸಿದ್ಧ ಚಲನಚಿತ್ರ ನಿರ್ದೇಶಕ ಸಿದ್ಧಲಿಂಗಯ್ಯನವರು. ಬರೆಸಿಕೊಂಡವರು ತನ್ನ ಶಿಷ್ಯ ಸಹ ನಿರ್ದೇಶಕ ಗುರುರಾಜ.
ಅವರೀರ್ವರು ನನಗೆ ಚಿರಪರಿಚಿತರೇ. ಕಾರಣ 80ರ ದಶಕದಲ್ಲಿ ನಾನು ಅವರೊಂದಿಗೆ ಚಿತ್ರಕಥೆಗೆ ಸಂಬಂಧಿಸಿದಂತೆ ಕೆಲಸ ಮಾಡಿದ್ದೆ. 2-3 ದಶಕದ ಅವಧಿಯಲ್ಲಿ ನಿರ್ದೇಶಕರನ್ನು ಹಲವು ಸಲ ಭೇಟಿ ಮಾಡಿದ್ದೆ. ಆದರೆ ಅವರ ಶಿಷ್ಯ ಗುರುರಾಜನನ್ನು ಭೇಟಿ ಮಾಡಿರಲಿಲ್ಲ. ಆದರೆ ನನ್ನ ವಾರಿಗೆಯ ಆತನ ನೆನಪು ಮನಪಟಲದಲ್ಲಿ ಅಚ್ಚಳಿಯದೆ ಉಳಿದಿತ್ತು. ವೃದ್ಧೆ ಅದನ್ನು ಕಸಿದುಕೊಳ್ಳಲು ಚಾಚಿದ ತನ್ನ ಕೈಯನ್ನು ಉಪಸಂಹರಿಸಿಕೊಂಡಳು. ವಿಲಕ್ಷಣ ನೋಟ ಬೀರಿದಳು. ಅಪಾದ ಮಸ್ತಕ ದಿಟ್ಟಿಸಿದಳು. ನೀನ್ಯಾರು ಎಂದು ಪ್ರಶ್ನಿಸಲಿದ್ದಳೇನೋ. ಗುರುರಾಜ ಗೊತ್ತೇ ಎಂದು ಕೇಳಿದೆ. ಗೊತ್ತಿರದೇನು, ಅವನು ನನ್ನ ಮಗ ಎಂದು ಹೇಳುವುದೇ? ನನ್ನೆರಡು ಕೈಗಳಿಂದ ತಲೆಯನ್ನು ಕೆರೆದುಕೊಂಡಳು. ಬೆರಳ ಉಗುರುಗಳಲ್ಲಿ ಬಂದಿಯಾಗಿದ್ದ ಹೇನುಗಳನ್ನು ಅಂಗೈಯಲ್ಲಿ ಉದುರಿಸಿ ಕುಕ್ಕಿದಳು. ಏನನ್ನು ಯೋಚಿಸಿ ನಿಟ್ಟುಸಿರು ಬಿಟ್ಟಳು. ಆಕೆ ನನ್ನನ್ನು ಆಪದ್ಬಾಂಧವನೆಂದು ಭಾವಿಸಿದಳೇನೋ. ನಮ್ಮಿಬ್ಬರ ನಡುವೆ ಸುದೀರ್ಘ ಮಾತುಕತೆ ತಮಿಳು ಭಾಷೆಯಲ್ಲಿ ಆರಂಭವಾಗಿ ಕನ್ನಡ ಭಾಷೆಯಲ್ಲಿ ಮುಕ್ತಾಯಗೊಂಡಿತು. ಅದರ ಆಧಾರದ ಮೇಲೆ ವಿವರಿಸುವುದಾದರೆ, ಹೆಸರು ಅಲುಮೇಲಮ್ಮ, ಗಂಡ ಗೋವಿಂದಸ್ವಾಮಿ, ಸಂತಾನ ಒಂದು ಗಂಡು ಒಂದು ಹೆಣ್ಣು, ವಾಸ ಬೆಂಗಳೂರಿನ ಇಂದಿರಾನಗರದಲ್ಲಿ, ವೃತ್ತಿ ಸೀರೆ ವ್ಯಾಪಾರ, ಹವ್ಯಾಸ ನಾದಸ್ವರ ವಾದನ. ಅಂದ ಮೇಲೆ ಸಾರ್ವಜನಿಕ ಸಂಪರ್ಕ ಇರುವುದು ಸಹಜ ತಾನೇ. ಅದರಲ್ಲೂ ಪ್ರಸಿದ್ಧ ಸಂಗೀತಗಾರರು ತಮ್ಮ ಮನೆಗೆ ಭೇಟಿ ನೀಡುತ್ತಿದ್ದರು. ರಾತ್ರಿ ವೇಳೆ ಮದ್ಯ ಸೇವನೆ ಯಥೇಚ್ಛ ಮಾಡುತ್ತಿದ್ದರು. ಬೆಳಗಾಗುವವರೆಗೆ ಹಾಡುತ್ತಿದ್ದರು. ಅಲುಮೇಲಮ್ಮನಿಗೂ ಶಾಸ್ತ್ರೀಯ ಸಂಗೀತವೆಂದರೆ ಪಂಚಪ್ರಾಣ. ಕಾರಣ ತನ್ನ ತವರೂರು ಸೇಲಂ. ತನ್ನ ತಂದೆ ತಾಯಿಗಳಿರುವರು ಶಾಸ್ತ್ರೀಯ ಸಂಗೀತ ವಲಯದಲ್ಲಿ ಸಾಕಷ್ಟು ಹೆಸರು ಗಳಿಸಿದ್ದಂಥವರೇ. ಗಂಡನ ಭಯದಿಂದಾಗಿ ತಾನು ಸುಮ್ಮನಿದ್ದರೂ ತನ್ನೊಳಗಿನ ಪ್ರತಿಭೆ ಸುಮ್ಮನಿರುತ್ತಿರಲಿಲ್ಲ. ಸ್ವಾಮಿ ಸಂಗೀತ ಕಚೇರಿಗಳಲ್ಲಿ ಪಾಲ್ಗೊಳ್ಳಲು ಹೋದಾಗ ಮನದಣಿಯೇ ಹಾಡುತ್ತಿದ್ದಳು. ಕುತೂಹಲದಿಂದ ನೋಡಿದ, ತದೇಕಚಿತ್ತದಿಂದ ಆಲಿಸಿದ ಕೀರ್ತನೆಗಳನ್ನು ಅಭ್ಯಾಸ ಮಾಡುತ್ತಿದ್ದಳು. ನೆರೆಹೊರೆಯವರು ತಮ್ಮ ತಮ್ಮ ಮನೆಗಳಲ್ಲಿ ಸಾಲಿಯಾನ ಆಚರಿಸುತ್ತಿದ್ದ ಗೌರಿ ಪೂಜೆ, ಸತ್ಯನಾರಾಯಣ ಪೂಜೆಗಳಲ್ಲಿ ಪಾಲ್ಗೊಳ್ಳುತ್ತಿದ್ದಳು. ಅವರು ಕೇಳಿದರೂ ಕೇಳದಿದ್ದರೂ ಮೈ ಮರೆತು ಹಾಡುತ್ತಿದ್ದಳು. ತನ್ನ ಹೆಂಡತಿಯ ಈ ಪಠ್ಯೇತರ ಚಟುವಟಿಕೆ ಗಂಡನಾದ ಸ್ವಾಮಿ ಇಷ್ಟಪಡುತ್ತಿರಲಿಲ್ಲ. ಹಾಡಬಾರದೆಂದು ನಿರ್ಬಂಧ ವಿಧಿಸುತ್ತಿದ್ದ, ಮನಸ್ಸೇಚ್ಛೆ ದಂಡಿಸುತ್ತಿದ್ದ. ತಾನು ಹೊರಗಡೆ ಹೋಗುವಾಗ ಆಕೆಯನ್ನು ಗೃಹ ಬಂಧನದಲ್ಲಿರಿಸುತ್ತಿದ್ದ. ಹೀಗಾಗಿ ತಾನು ಮಾನಸಿಕವಾಗಿ ಕುಗ್ಗಿದಳು, ಅಸ್ವಸ್ಥಳಾದಳು. ಕೌಟುಂಬಿಕ ಪರಿಸರವೆಂಬ ಚಿನ್ನದ ಪಂಜರದಿಂದ ತಪ್ಪಿಸಿಕೊಂಡು ತೋಚಿದ ಕಡೆ ಪಲಾಯನ ಮಾಡಲಾರಂಭಿಸಿದಳು. ಆದರೆ ಗಂಡ ಸ್ವಾಮಿ ಮಕ್ಕಳ ಸಹಾಯದಿಂದ ತನ್ನನ್ನು ಹುಡುಕಿ ಎಳೆತಂದು ಪುನಃ ಗೃಹಬಂಧನದಲ್ಲಿರಿಸುತ್ತಿದ್ದ. ಇದು ಹಲವು ಸಲ ಪುನರಾವರ್ತನೆಯಾಯಿತು. ಮೊದಲು ಅರೆಕಾಲಿಕ ಹುಚ್ಚಿಯಾಗಿದ್ದ ತಾನು ದಿನಗಳೆದಂತೆ ಪೂರ್ಣ ಪ್ರಮಾಣದ ಹುಚ್ಚಿಯಾದಳು. ತನ್ನನ್ನು ಸೇರಿಸಿದ ಹುಚ್ಚಾಸ್ಪತ್ರೆಯಿಂದ ತಪ್ಪಿಸಿಕೊಂಡು ತಿರುಪತಿಗೆ ಪ್ರಯಾಣ ಬೆಳೆಸಿದಳು. ವೆಂಕಟೇಶ್ವರನ ಸನ್ನಿಧಿಯಲ್ಲಿ ಅಣ್ಣಮಾಚಾರ್ಯರ, ಪುರಂದರದಾಸರ, ದೀಕ್ಷಿತರ ಕೀರ್ತನೆಗಳನ್ನು ಕಂಠಸ್ಥ ಮಾಡಿಕೊಂಡಳು. ತಾನು ತನ್ನವೇ ಆದ ಕೀರ್ತನೆಗಳನ್ನು, ವಿಲಕ್ಷಣ ರಾಗಗಳನ್ನು ರಚಿಸುವುದರ ಮೂಲಕ ವಾಗ್ಗೇಯಕಾರಳಾದಳು. ಭಕ್ತರ ಸಮೂಹವಿರುವ ಕಡೆ ಹಾಡುತ್ತಿದ್ದಳು.
ಆಕೆಯ ವೃತ್ತಾಂತ ಆಂಜನೇಯನ ಬಾಲದುದ್ದಕ್ಕೂ ಇದೆ, ಕಾದಂಬರಿಯಾಗುವಷ್ಟು. ದಣಿವರಿಯದೆ ಹೇಳಿದಾದ ಬಳಿಕ ಆಕೆ ಬಿಟ್ಟ ನಿಟ್ಟುಸಿರು ನನ್ನೆದೆಯೊಳಗೆ ಇನ್ನೂ ಸುಂಟರ ಗಾಳಿಯಂತೆ ಸುತ್ತುತ್ತಲೇ ಇದೆ. ಮಗ, ಇದು ನನ್ನ ಪ್ರಾರಬ್ಧವಲ್ಲ. ದೇವತೆಗಳ ಕುರಿತ ಕೀರ್ತನೆಗಳನ್ನು, ರಾಗಗಳನ್ನು ಸೃಷ್ಟಿಸುವುದಕ್ಕೆ ಪುಣ್ಯ ಮಾಡಿರಬೇಕು. ಮನೆ ಬಿಟ್ಟು 7-8 ವರ್ಷಗಳಾದವು. ಕಟ್ಟಿಕೊಂಡವರು ಹೆತ್ತ ಮಕ್ಕಳು ನನ್ನನ್ನು ಹುಡುಕಿದರೋ ಇಲ್ಲವೋ, ಪೀಡೆ ತೊಲಗಿತೆಂದು ನೆಮ್ಮದಿಯಿಂದಿರುವರೋ ಯೋಚಿಸುವುದಕ್ಕೂ ಹೋಗಿಲ್ಲ. ದಕ್ಷಿಣದ ಬಹುಪಾಲು ಪುಣ್ಯಕ್ಷೇತ್ರಗಳನ್ನು ಸುತ್ತಿದ್ದೀನಿ. ತಿರುಪತಿ, ಮಂತ್ರಾಲಯದಲ್ಲೆಲ್ಲ ತಿಂಗಳುಗಳ ಕಾಲ ಇದ್ದು ಈಗ ಅನ್ನಪೂರ್ಣೇಶ್ವರಿ ಆಶ್ರಯದಲ್ಲಿದ್ದೀನಿ. ಅದಿರಲಿ, ನನ್ನನ್ಯಾಕೆ ನೀನು ಹುಡುಕಿಕೊಂಡು ಬಂದಿರುವೆ ಎಂದು ಕೇಳಿತು. ನೀವು ಹಾಡದೇ ಇದ್ದಿದ್ದರೆ ನಾನು ಹುಡುಕಿಕೊಂಡು ಬರ್ತಿರ್ಲಿಲ್ಲ ಅಜ್ಜಿ ಎಂದು ತಡವರಿಸದೆ ಉತ್ತರಿಸಿದೆ. ಹಾಗಾದರೆ ನಿನಗೆ ಸಂಗೀತ ಜ್ಞಾನವಿದೆಯೋ? ಫಜೀತಿಗಿಟ್ಟುಕೊಂಡಿತು. ಏನೆಂದು ಹೇಳಲಿ? ಆದರೂ ಹೇಳಿದೆ ಬಂಡತನದಿಂದ. ಹ್ಞೂ, ತುಂಬಾನೇ ಗೊತ್ತು. ಕಾಂಬೋಜ, ಮಧ್ಯಮಾವತಿ, ಕಲಾವತಿ ರಾಗಗಳೆಲ್ಲ ಗೊತ್ತು. ಸ್ವಲ್ಪ ಹೊತ್ತು ಯೋಚಿಸುತ್ತಿರುವಂತೆ ಮುಖ ಮಾಡಿತು. ನೇರ ನೋಟದಿಂದ ದಿಟ್ಟಿಸಿದಾದ ಬಳಿಕ, ಹಾಗಿದ್ದರೆ ಆದಿತಾಳ ಹಾಕು ನೋಡೋಣ ಎಂದು ಕೇಳಿಬಿಡುವುದೇ? ಒಂದು ಕ್ಷಣ ದಿಗ್ಭ್ರಮಿತನಾದೆ. ಆದರೂ ವಿಚಲಿತನಾಗದೆ ಹಸ್ತ ಮತ್ತು ಬೆರಳುಗಳನ್ನು ತೊಡೆ ಮೇಲೆ ತಟ್ಟಿ ತೋರಿಸಿದೆ. ಕಳ್ಳನ ಮನಸ್ಸು ಹುಳ್ಳಗೆ ಎಂಬಂತೆ. ಅದನ್ನು ಗಮನಿಸಿದ ಮುದುಕಿ ನಗಾಡಿತು. ಅಲ್ಲದೆ ಆದಿತಾಳಗಳ ಲಕ್ಷಣಗಳನ್ನು ಪ್ರಾಯೋಗಿಕವಾಗಿ ವಿವರಿಸಿ ತೋರಿಸಿದ ಬಳಿಕ ಹೇಳಿದ್ದೇನೆಂದರೆ, ನಿನಗೆ ಶಾಸ್ತ್ರೀಯ ಸಂಗೀತದ ಬಗ್ಗೆ ಲವಲೇಶ ತಿಳುವಳಿಕೆ ಇಲ್ಲ ಹುಚ್ಚಪ್ಪ. ಗೊತ್ತಿಲ್ಲವೆಂದು ಹೇಳಿದ್ದರೆ ಕಿಮ್ಮತ್ತು ಕಡಿಮೆ ಆಗ್ತಿತ್ತಾ? ಸುಳ್ಳುಗಳಿಂದಾಗಿಯೇ ಇವತ್ತು ಶಾಸ್ತ್ರೀಯ ಸಂಗೀತ ಕುಲಗೆಟ್ಟು ಹೋಗಿದೆ. ಮಾತುಗಳನ್ನು ಕೇಳಿ ಮಂಕಾದೆ. ಆಕೆ ಹುಚ್ಚಿಯೋ ಹುಚ್ಚಿಯಂತೆ ಅಭಿನಯಿಸುತ್ತಿರುವಳೋ ಒಂದು ತಿಳಿಯದಾಯಿತು. ನಾಚಿಕೆಯಿಂದ ಮುಖ ತಗ್ಗಿಸಿದೆ. ಸ್ವಲ್ಪ ಹತ್ತಿರ ಸರಿದಳು. ನನ್ನ ಹೆಗಲ ಮೇಲೆ ತನ್ನ ಬಲಗೈಯನ್ನಿರಿಸಿ ಅಪ್ಯಾಯತೆಯಿಂದ ಅದುಮಿದಳು. ಆ ಸ್ಪರ್ಶ ತಾಯಿಯ ವಾತ್ಸಲ್ಯವನ್ನು ನೆನಪಿಸಿತು. ಯಾರು ಮೊದಲು ಮಾತನಾಡುವುದು? ನಮ್ಮೀರ್ವರ ನಡುವೆ ಮೌನ ಆವರಿಸಿತು. ಪ್ರಾಯಶ್ಚಿತ್ತ ಮಾಡಿಕೊಳ್ಳಲೆಂದೇ ನಾನೇ ಅಮ್ಮ, ನಿನ್ನಂಥ ಸಂಗೀತ ವಿದುಷಿ ಈ ಸ್ಥಿತಿಯಲ್ಲಿರೋದು ಸರಿಯಲ್ಲ, ನಮ್ಮ ಜೊತೆ ಬನ್ನಿ, ತಾಯಿಗಿಂತ ಹೆಚ್ಚಾಗಿ ನೋಡಿಕೊಳ್ತೀನಿ ಎಂದೆ. ನನ್ನ ಮಾತು ಕೇಳಿ ವಿಷಣ್ಣನಗೆ ಚೆಲ್ಲಿತು. ಆ ಬಂಧನ ತೊರೆದು ಬಂದಿರುವ ನನಗ್ಯಾಕೆ ಬೇಕು ಮನೆ ಮಠ? ನನ್ನದೊಂದು ಆಸೆ. ಕೇಳಮ್ಮ ಅದೇನಂತ? ಅನ್ನಪೂರ್ಣೇಶ್ವರಿ ಅಮ್ಮನವರೆದುರು ನಿಂತು ಹಾಡುವ ಆಸೆ ಇದೆ. ಅದಕ್ಕೆಂದೇ ಹೊಸ ಕೀರ್ತನೆ ರಚಿಸಿದ್ದೇನೆ. ಆದರೆ ಅರ್ಚಕರು ಒಪ್ಪುತ್ತಿಲ್ಲ. ನೀನು ಅವರನ್ನು ಒಪ್ಪಿಸಿದೆಯಾದರೆ? ಓ, ಅಷ್ಟೇ ತಾನೇ? ದೇವಿ ಸಂಗೀತ ಪ್ರಿಯಳು, ಅರ್ಚಕರು ಒಪ್ಪದಿರಲು ಸಾಧ್ಯವಿಲ್ಲ. ಪ್ರಯತ್ನಿಸ್ತೀನಿ ಬಿಡಿ ಎಂದೇ ಪೂರ್ವಾಪರ ಯೋಚಿಸದೆ. ಅಷ್ಟು ಮಾಡು ಮಗನೇ ಎಂದು ನನ್ನನ್ನು ಅಲ್ಲಿಂದ ಕಳಿಸಿಕೊಟ್ಟಿತು. ಇನ್ನು ಬೆಳಗಿನ ಪೂಜೆ ಆರಂಭಗೊಂಡಿರಲಿಲ್ಲ. ಸಾಲಲ್ಲಿ ಆತಂಕದಲ್ಲಿದ್ದ ಹೆಂಡತಿಗೆ ಸಮಾಧಾನ ಹೇಳಿದೆ.
ಬಹಳ ಪ್ರಯತ್ನಿಸಿದಾದ ಬಳಿಕ ಅರ್ಚಕರು ದೊರಕಿದರು. ವಿವರಿಸಿದೆ, ವಿನಂತಿಸಿಕೊಂಡೆ. ಅದಕ್ಕವರು ದೇವಿ ಸನ್ನಿಧಿಯಲ್ಲಿ ಸಂಗೀತ ನಿಷಿದ್ಧ, ಆದರೆ ಧ್ವಜಸ್ತಂಭದ ಬಳಿ ಹಾಡಲಿಕ್ಕೆ ಅಭ್ಯಂತರವಿಲ್ಲ ಎಂದು ತಾಳ್ಮೆಯಿಂದಲೇ ಹೇಳಿದರು. ಆಕೆಯ ಕಡೆ ಮರಳಿದೆ, ವಿವರಿಸಿದೆ. ನಿಡುಸುಯ್ದಳು. ಅನ್ನಪೂರ್ಣೇಶ್ವರಿಯೂ ಒಂದೇ, ಭೂಮಾತೆಯೂ ಒಂದೇ. ಎಲ್ಲಿ ಹಾಡಿದರೂ ತಾಯಿ ಕೇಳಿಸಿಕೊಳ್ತಾಳೆ. ಇದ್ಯಾಕೆ ನನಗೆ ಹೊಳಿಲಿಲ್ಲ ಎನ್ನುತ್ತಾ ಪುನಃ ನಿಡುಸುಯ್ದಳು. ಬೆಳಗಿನ ಪೂಜೆ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ. ಅಷ್ಟರೊಳಗೆ ನಾವು ಅಲ್ಲೆಲ್ಲಾದರೂ. ಧ್ವಜಸ್ತಂಭ ಕೈ ಬೀಸಿ ಕರೆಯಿತು. ಹೊರಟೆವು. ದಾರಿಯಲ್ಲಿ ಆಕೆ ಹೇಳಿದಳು, 2 ತಿಂಗಳಾದವು ನಾನಿಲ್ಲಿಗೆ ಬಂದು. ಪ್ರಸಾದ ಇನ್ಮುಂದೆ ಇಲ್ಲಿ ಸಿಕ್ಕೋದು ದುರ್ಲಭ. ಸಿದ್ಧಗಂಗಕ್ಕೆ ಹೊರಡಬೇಕೆಂದಿರುವೆ. ಅಲ್ಲಿ ಎಷ್ಟು ದಿನವಿದ್ದರೂ ಯಾರೂ ಕೇಳಲ್ವಂತೆ. ನಿಜವೇನು? ಅಲ್ಲಿಯೇ ಹಾಡುತ್ತಾ ಕೊನೆಯುಸಿರು ಬಿಡ್ತೀನಿ. ಈ ದರಿದ್ರ ಎಲ್ಲಿದ್ದರೇನು? ಅಲ್ಲಿಗೆ ಹೋಗಲು ಬಸ್ ಚಾರ್ಜ್ ಕೊಡುವೆ ತಾನೇ ಎಂದು ಕೇಳಿದಳು. ಸಮ್ಮತಿಸಿದೆ. ಧ್ವಜಸ್ತಂಭದ ನೆರಳು ಪಡುವಣದ ಕಡೆ ಹರಿಯಲು ಹಾತೊರೆಯಲಾರಂಭಿಸಿತು. ಭಕ್ತಾದಿಗಳ ಸರತಿ ಸಾಲು ದೀರ್ಘಗೊಳ್ಳುತ್ತಲೇ ಇತ್ತು. ಮಡಿಯುಡಿಯಿಂದ ಇದ್ದ ಯಾತ್ರಾರ್ಥಿಗಳು ತಾವು ಏನನ್ನೂ ಕಳೆದುಕೊಂಡಿರುವವರಂತೆ ಅವಸರದಿಂದ ಅಡ್ಡಾಡುತ್ತಿದ್ದರು. ಅವರ ಗಮನ ತೃಣಮಾತ್ರದವರಾದ ನಮ್ಮ ಕಡೆಗಿರಲಿಲ್ಲ. ಅಲುಮೇಲಮ್ಮ ಗರ್ಭಗುಡಿಗೆ ಅಭಿಮುಖಳಾಗಿ ನಿಂತಳು. ಕರಗಳನ್ನು ಜೋಡಿಸಿ ಅಂಜಲಿಬದ್ಧಳಾದಳು. ಕಣ್ಣಲ್ಲಿ ನೀರು ತುಂಬಿಕೊಂಡಳು. ಗದ್ಗದಿತಳಾದಳು. ಬಿಕ್ಕಿಸಿದಳು. ಸಾಷ್ಟಾಂಗ ಪ್ರಮಾಣ ಸಲ್ಲಿಸಿದಳು. ಮೇಲಕ್ಕೇಳಲು ತನ್ನ ಸ್ಥೂಲಕಾಯ ಸಹಕರಿಸಲಿಲ್ಲ. ಕೈ ಹಿಡಿದು ಮೇಲಕ್ಕೆಬ್ಬಿಸಿದೆ. ಅನ್ನಪೂರ್ಣೇಶ್ವರಿಯನ್ನು ತನ್ನೊಳಗೆ ಆಹ್ವಾನಿಸಿಕೊಂಡವಳಂತೆ ರಾಗಾಲಾಪನೆ ಆರಂಭಿಸಿದಳು. ಮಂದ್ರಸ್ಥಾಯಿಯಿಂದ ಇದ್ದಕ್ಕಿದ್ದಂತೆ ಆರೋಹಣಕ್ಕೇರಿದಳು. ತನ್ನದೆಷ್ಟಿದ್ದರೂ ಕಂಚಿನ ಕಂಠ, ರಾಗವೋ ಹಾಡೋ ನಾಲ್ದೆಸೆಗೆ ಜಲಪಾತದೋಪಾದಿಯಲ್ಲಿ ಧುಮ್ಮಿಕ್ಕಿತು. ಅಷ್ಟ ದಿಕ್ಕುಗಳಲ್ಲಿದ್ದ ಯಾತ್ರಾರ್ಥಿಗಳ ನಡಿಗೆ ಇದ್ದಕ್ಕಿದ್ದಂತೆ ಸ್ತಬ್ಧಗೊಂಡಿತು. ಅವರೆಲ್ಲರ ಪಂಚೇಂದ್ರಿಯಗಳು ಸ್ವಯಂಚಾಲಿತವಾಗಿ ಹಾಡಿನತ್ತ ಕೇಂದ್ರೀಕೃತಗೊಂಡವು. ಅದೇ ಸಮಯಕ್ಕೆ ಸರಿಯಾಗಿ ಪೂಜೆ ಆರಂಭಗೊಂಡ ಪರಿಣಾಮವಾಗಿ ತೆರೆ ಸರಿಯಿತಲ್ಲದೆ ದೇವಿಯ ದೃಶ್ಯ ಸಾಕ್ಷಾತ್ಕಾರವಾಯಿತು. ಅಲ್ಲದೆ ಪೂಜೆ ಸಂಬಂಧಿಸಿದ ಮಂತ್ರೋಚ್ಚಾರವು, ಇಲ್ಲಿ ಈಕೆಯ ಹಾಡು, ಅಲ್ಲಿ ಅವರ ಸಂಸ್ಕೃತ ಶ್ಲೋಕಗಳು, ಅವೆರಡರ ನಡುವೆ ಜುಗಲ್ಬಂದಿ ಏರ್ಪಟ್ಟಿತು. ಅವರಿವರದೊಂದೇ ಅಲ್ಲದೆ ಸರತಿ ಸಾಲಲ್ಲಿದ್ದ ದೇವಿಯ ದರ್ಶನಾಪೇಕ್ಷಿಗಳು ತಮಗರಿವಿಲ್ಲದಂತೆ ಚಲಿಸಿ ಬಂದು ನಮ್ಮ ಸುತ್ತ ವರ್ತುಲಾಕಾರದಲ್ಲಿ ನೆರೆದರು. ಅದು ಮೂಕವಿಸ್ಮಿತರಾಗಿ. ಸುಮಾರು ಅರ್ಧ ತಾಸಿನವರೆಗೆ ನಡೆದ ಆ ಗಾತ್ರ ಕಚೇರಿಯು. ವಿದುಷಿ ಅದುವರೆಗೆ ಮುಚ್ಚಿದ ಕಣ್ಣುಗಳನ್ನು ನಿಧಾನವಾಗಿ ತೆರೆದು ತಾಯಿಯ ಕಡೆ ನೋಡಿ ಕರಜೋಡಿಸಿದಳು. ವಾಸ್ತವಕ್ಕೆ ಮರಳಿದಳು. ನೆರೆದಿದ್ದ ಜನಸಂದೋಹದಿಂದ ಸ್ಥಿತಪ್ರಜ್ಞಳಾದ ತಾನು ವಿಚಲಿತಳಾಗಲಿಲ್ಲ. ಆದರೆ ನೆರೆದಿದ್ದ ಸಂಗೀತಾಭಿಮಾನಿಗಳು ಒಟ್ಟಿಗೆ ನುಡಿಸುಯ್ದರು. ಆಕೆಯ ಕಡೆ ಆರ್ತತೆಯಿಂದ, ಅಭಿಮಾನದಿಂದ, ದೈನ್ಯತೆಯಿಂದ ನೋಡಿದರು. ಅಭಿಮಾನಿಗಳ ನಡುವೆ ಇದ್ದ ವ್ಯಕ್ತಿಯೊಬ್ಬ ಧಾವಿಸಿ ಮುಂದೆ ಬಂದ. ಸಮಕ್ಷಮ ಕೈಮುಗಿದು ನಿಂತ. ತಾನು ಕಾಫಿ ಪ್ಲಾಂಟರ್ ಎಂದು, ತನ್ನ ಮಗಳಿಗೆ ಸಂಗೀತ ಕಲಿಸಬೇಕೆಂದು ವಿನಂತಿಸಿದ.
ಅದನ್ನು ತಾಯಿ ನಿರಾಕರಿಸಿದಳು. ದಣಿದವಳಂತೆ ಕೂತಳು. ಇನ್ನೊಬ್ಬ, ಮತ್ತೊಬ್ಬ, ಮಗದೊಬ್ಬ ಹೀಗೆ. ನಾದದ ನದಿಗೆ ಅಣೆಕಟ್ಟು ನಿರ್ಮಿಸಲಾಗುವುದೇ? ಸಹ್ಯಾದ್ರಿಯನ್ನು ಪಾತಿಯಲ್ಲಿ ಅಳವಡಿಸಲಾದೀತೆ? ದಡಗಳ ಆಸರೆ ಹರಿಯುವ ನದಿಗೆ ಮುಖ್ಯ. ಅರಣ್ಯಕ್ಕೆ ವ್ಯಾಘ್ರದ ಆಸರೆ ಮುಖ್ಯ. ವ್ಯಾಘ್ರಕ್ಕೆ ಅರಣ್ಯದ ಆಸರೆ ಅಷ್ಟೇ ಮುಖ್ಯ. ಅಲ್ಲಿಯೇ ಇದ್ದ ಪತ್ನಿ ಅನ್ನಪೂರ್ಣ ತನ್ನ ವ್ಯಾನಿಟಿ ಬ್ಯಾಗಿನಿಂದ 50ರ ನೋಟು ತೆಗೆದು ಆಕೆಯ ಮುಂದಿರಿಸಿ ಮರಳಿದಳು. ಉಳಿದವರೆಲ್ಲ 10ರ, 50ರ, 100ರ ನೋಟುಗಳನ್ನು ಆಕೆಯ ಮುಂದೆ ಪೇರಿಸಿದರು. ಆ ಹಣವು ಆಕೆಯನ್ನು ಪರವಶಗೊಳಿಸಲಿಲ್ಲ. ಸಿದ್ಧಗಂಗೆಗೆ ಹೊರಡಲು ಬಸ್ ಚಾರ್ಜ್ ಎಷ್ಟೆಂದು ಕೇಳಿದಳು. 200 ಆಗಬಹುದೆಂದು ಹೇಳಿದೆ. 100ರ 2 ನೋಟುಗಳನ್ನು ಮಾತ್ರ ಸೀರೆ ಸೆರಗಿನಲ್ಲಿ ಕಟ್ಟಿಕೊಂಡಳು. ಉಳಿದ ಹಣವನ್ನು ಬೊಗಸೆಯಲ್ಲಿ ತುಂಬಿಕೊಂಡು ನಿಧಾನವಾಗಿ ದೇವಾಲಯದ ಪ್ರಾಂಗಣದ ಕಡೆ ಹೆಜ್ಜೆ ಹಾಕಿದಳು. ತಾನೆಲ್ಲಿ ಅದನ್ನು ಹುಂಡಿ ಡಬ್ಬಿಯಲ್ಲಿ ಹಾಕುವಳೋ ಆತಂಕವಾಯಿತು. ಇನ್ನೇನು ಹಾಕಬೇಕೆನ್ನುವಷ್ಟರಲ್ಲಿ ಮುಂಗೈ ಹಿಡಿದು ತಡೆದೆ. ಇಷ್ಟು ದಿವಸ ತಿಂದಿರೋ ಅನ್ನದ ಋಣ ತೀರಿಸಬೇಡವೇನಪ್ಪ? ಅಮ್ಮ ಮುಂದಿನ ದಾರಿ ತೋರಿಸಿದವಳು, ಅಷ್ಟು ಸಾಕು ನನಗೆ ಎಂದು ಅಪರೂಪಕ್ಕೆ ನಕ್ಕಳು. ನಿಜವೆನಿಸಿತು. ಹಿಡಿತ ಸಡಿಲಿಸಿದೆ. ಆಕೆ ಕೈ ಮುಗಿದು ಪುನಃ ವಾಪಸ್ಸಾದಳು. ಒಂದು ತಾಸಿನ ಬಳಿಕ ಆಕೆಯ ಲಗೇಜ್ ಇತ್ತೆಂದರೆ ಇತ್ತು, ಇರಲಿಲ್ಲವೆಂದರೆ ಇರಲಿಲ್ಲ. ನಿಜವಾದ ಲಗೇಜ್ ಎಂದರೆ ತನ್ನ ದೇಹ. ಸನ್ನದ್ಧಳಾಗಿದ್ದಾಗಲಿ ಹೊರಟದ್ದಾಗಲಿ ವಿಳಂಬವಾಗಲಿಲ್ಲ. ಬಸ್ಸು ನಿಲ್ದಾಣದವರೆಗೆ ತನ್ನೊಂದಿಗೆ ತನ್ನ ಹಲವು ಅಭಿಮಾನಿಗಳು ಜೊತೆಯಾದರು. ಬೆಂಗಳೂರಿಗೆ ಹೊರಟಿದ್ದ ಬಸ್ಸು ಹತ್ತಿಸುವಾಗ ಒಬ್ಬರು ಆಕೆಯ ಕೈ ಹಿಡಿದರೆ ಇನ್ನೊಬ್ಬರು ಆಕೆಯ ಬ್ಯಾಗನ್ನು ಹಿಡಿದುಕೊಂಡರು. ಮಗುದೊಬ್ಬರು ಬೆಂಗಳೂರಿನವರೆಗೆ ಟಿಕೆಟ್ ತೆಗೆಸಿದರು. ಇನ್ನೂ ಒಬ್ಬರು ಕಂಡಕ್ಟರ್ನಿಗೆ ಆಕೆಯ ಸೃಜನಶೀಲ ವ್ಯಕ್ತಿತ್ವವನ್ನು ನಾಲ್ಕೇ ನಾಲ್ಕು ಮಾತುಗಳಲ್ಲಿ ವರ್ಣಿಸಿದರು. ಅದಕ್ಕೆ ಆ ಖಾಕಿ ವಸ್ತ್ರಧಾರಿ ಆಕೆಯನ್ನು ಅಪಾದ ಮಸ್ತಕ ನೋಟ ಬೀರಿದ. ಆದರೆ ನಿಟ್ಟುಸಿರು ಬಿಡಲಿಲ್ಲ. ಕೆಲವು ನಿಮಿಷಗಳ ಬಳಿಕ ಬಸ್ಸು ಧೂಳೆಬ್ಬಿಸದೆ ಹೊರಟು ಅಗೋಚರವಾಯಿತು. ಈ ಪ್ರಪಂಚದಲ್ಲಿ ಎಂತೆಂಥವರಿದ್ದಾರಲ್ರಿ ಎಂದು ಪ್ರತಿಕ್ರಿಯಿಸುವ ಆರಂಭದಲ್ಲಿ ಪತ್ನಿ ಅನ್ನಪೂರ್ಣ ದಿಗ್ಭ್ರಮೆಗೊಂಡಿದ್ದಳು. ಇಂಥವರಿರೋದ್ರಿಂದಾಗಿಯೇ ಇದು ಪ್ರಪಂಚ ಅನಿಸಿಕೊಂಡಿರುವುದು ಎಂದು ನಾನೂ ಹೇಳಿದೆ. ದೇವಿಯ ಸಾನ್ನಿಧ್ಯದಲ್ಲಿ ಒಂದು ರಾತ್ರಿ ಕಳೆಯುವುದರಿಂದ ಪುಣ್ಯ ಬರುವುದು. ಆಕೆಯ ಮಾತನ್ನು ಉಪೇಕ್ಷಿಸುವ ಧೈರ್ಯ ನನ್ನಲ್ಲಿರಲಿಲ್ಲ. ಒಪ್ಪಿ ವಾಸ್ತವ್ಯ ಹೂಡಿದ್ದ ವಸತಿ ಗೃಹದಿಂದ ಸಾಮಾನುಗಳನ್ನು ದೇವಾಲಯಕ್ಕೆ ತಂದಿರಿಸಿದೆ. ಜನಜಂಗುಳಿ, ಮೈ ಕೊರೆಯುವಂಥ ಚಳಿ, ನೆಲದ ಮರೆಯ ನಿಧಿಯಂಥ ಭಿಕ್ಷುಕರ ಚಿತ್ರಸಂತೆ. ನಿದ್ದೆ ಬಂದಿತಾದರೂ ಹೇಗೆ? ಕಣ್ಣು ಮುಚ್ಚಿದ ಬೆನ್ನಲ್ಲೇ ರೆಪ್ಪೆ ತೆರೆದು ಪಿಳಿಪಿಳಿ ಕಣ್ಣು ಬಿಡುವುದು. ಹೀಗೆ ಸಾಗಿತು ತುಂಬಾ ಹೊತ್ತಿನವರೆಗೆ. ದುಪ್ಪಟ್ಟಿಯಿಂದ ತನ್ನ ಮುಖವನ್ನು ಅನಾವರಣಗೊಳಿಸಿದ ಅನ್ನಪೂರ್ಣ ನನ್ನೆರಡೂ ಕೈಗಳನ್ನು ಬಲವಾಗಿ ಹಿಡಿದುಕೊಂಡಳು. ಇಷ್ಟೊತ್ತಿಗೆ ಆಕೆ ಸಿದ್ಧಗಂಗಾ ಮಠದಲ್ಲಿರಬಹುದಲ್ವಾ ಎಂದು ಕೇಳಿದಳು. ಹ್ಞೂ ಎಂದೆ. ಮಲಗಿದ್ದರೆ ತಾನೇ ಎಚ್ಚರಗೊಳ್ಳುವುದು. ಅದು ಅಲ್ಲದೆ ವಿದುಷಿ ಅಲುಮೇಲಮ್ಮನಿಂದಾಗಿ ದೇವಿಯ ದರ್ಶನವಾಗಿರಲಿಲ್ಲ.
ಭಕ್ತಾದಿಗಳು ಸಹ ನಮ್ಮಂತೆ ಮಲಗಿರಲಿಲ್ಲ. ಆಕಳಿಕೆ, ಕೆಮ್ಮು, ಸೀನುಗಳಂಥ ಉಪಾಧಿಗಳಿಗೆ ಬರವಿರಲಿಲ್ಲ. ಆಗಾಗ್ಗೆ ಮೂಡಣದ ಕಡೆ ಕಣ್ಣಾಯಿಸುವುದು, ಬೆಳಗಿನ ಮುನ್ಸೂಚಕವಾಗಿ ಬೆಳ್ಳಿ ಚುಕ್ಕೆ ಉದಯಿಸಿರುವುದೋ ಇಲ್ಲವೋ ಎಂದು ಖಚಿತಪಡಿಸಿಕೊಳ್ಳುವುದು, ಹೀಗೆ ಸಾಗಿತು ಕಾಲಕ್ಷೇಪ. ಅಂತೂ ಅದು ಉದಿಸಿದ್ದೂ ಅಲ್ಲದೆ ನಿಧಾನವಾಗಿ ಮೇಲೇರಿತು. ಅರುಣೋದಯ ಪೂರ್ವದ ಚಳಿ ಹಿಮಹೊಗೆಯ ಪರಿವೇಶ ಧರಿಸಿತು. ಇಂದ್ರಜಾಲವೋ ಎಂಬಂತೆ ಕಾಡು, ಕಣಿವೆ, ಬೆಟ್ಟ ಗುಟ್ಟಗಳನ್ನು ತನ್ನ ಶ್ವೇತ ಸೆರಗಿನಲ್ಲಿ ಮರೆಮಾಚಿತು. ಬಯಲಸೀಮೆಯ ತನ್ನಂಥವರಲ್ಲಿ ಅಗಣಿತ ಮುಗ್ಧತೆಯನ್ನು ತುಂಬಿತು. ಚಳಿ ನಮಗೇನು ಅಪರಿಚಿತವಲ್ಲ. ಅಪರಿಚಿತ ಅನುಭವವೆಂದರೆ ಹೊಗೆ ಮಂಜು. ಅದನ್ನು ಅಮೂಲಾಗ್ರವಾಗಿ ಅನುಭವಿಸದೆ ಇರಲಾದೀತೆ? ಅಲ್ಲಲ್ಲಿ ತಿರುಗಾಡಿದ ಪರಿಣಾಮವಾಗಿ ಸಮಯ ಸರಿದಿದ್ದೇ ತಿಳಿಯಲಿಲ್ಲ. ಆಗ ವೇಳೆ 6 ಗಂಟೆ. ಬಿಸಿ ನೀರಿಲ್ಲದಿದ್ದರೇನಾಯಿತು, ತಣ್ಣೀರನ್ನು 4 ತಂಬಿಗೆ ಸುರಿದುಕೊಂಡು ಬೇಗ ಬನ್ನಿ, ಆಮೇಲೆ ಮಗನನ್ನು ಕರ್ಕೊಂಡು ನಾನು ಹೋಗಿ ಬರ್ತೀನಿ ಎಂದು ಹೇಳುತ್ತಾ ಪತ್ನಿ ಸೂಟ್ಕೇಸ್ನಿಂದ ಬಾಚಣಿಕೆಯನ್ನು ಕೈಗೆತ್ತಿಕೊಂಡಳು. ಟವಲನ್ನು ಹೆಗಲಿಗಿಳಿ ಬಿಟ್ಟುಕೊಂಡು ಹೊರಟೆ. ನನ್ನ ಪುಣ್ಯಕ್ಕೆ ಬಹುಪಾಲು ಸ್ನಾನಗೃಹಗಳು ಫಲಾನುಭವಿಗಳ ನಿರೀಕ್ಷೆಯಲ್ಲಿದ್ದವು. ಅವುಗಳ ಪೈಕಿ ನಟ್ಟ ನಡುವೆ ಇದ್ದ ಬಾತ್ರೂಮಿನ ಹತ್ತಿರಕ್ಕೆ ಹೋದೆ. ಇನ್ನೇನು ಮುಚ್ಚಿದ್ದ ಬಾಗಿಲನ್ನು ತೆರೆಯಬೇಕೆನ್ನುವಷ್ಟರಲ್ಲಿ ಒಳಗಡೆಯಿಂದ ರಾಗಾಲಾಪನೆ ಆರಂಭಗೊಂಡಿತು. ಒಂದು ಕ್ಷಣ ರೋಮಾಂಚನಗೊಂಡೆ. ಅದೇ ರಾಗ, ಅದೇ ಧ್ವನಿ. ಸಂಗೀತಾಭಿಮಾನಿಗಳಲ್ಲಿ ಯಾರಾದರೂ ಆಕೆಯ ಹಾಡುಗಾರಿಕೆಯನ್ನು ಧ್ವನಿ ಮುದ್ರಿಸಿಕೊಂಡಿರಬಹುದೆಂದು ಭಾವಿಸಿದೆ. ಯಾರಿರಬಹುದೆಂದು ನೋಡುವ ಸಲುವಾಗಿ ಕಥವನ್ನು ಸ್ವಲ್ಪ ಓರೆ ಮಾಡಿ ಇಣುಕಿದೆ. ಆಶ್ಚರ್ಯವೆಂದರೆ ವಿದುಷಿ ಅಲುಮೇಲಮ್ಮ ಪದ್ಮಾಸನಯುಕ್ತಳಾಗಿ ಹಾಡುತ್ತಾ ಮೈಮರೆತಿದ್ದಳು. ಗಾಬರಿಯಿಂದ ಮರಳಿದೆನೋ, ಅಲ್ಲಿಯೇ ನಿಂತಿದ್ದೆನೋ? ಇಲ್ಲಿಗೆ ಕುಂ ವೀರಭದ್ರಪ್ಪನವರು ಬರೆದ ವಿದುಷಿ ಎಂಬ ಕಥೆಯ ಎರಡನೇ ಭಾಗ ಮುಕ್ತಾಯಗೊಂಡಿತು. ಓದಿದವರು ಪ್ರತಿಭಾ ನಿರಂಜನ್. ಇನ್ನೂ ಹೆಚ್ಚಿನ ಕಥೆಗಳನ್ನು ಕೇಳುವ ಆಸೆ ನಿಮಗಿದೆಯೇ? ಹಾಗಾದರೆ ಸಂಪರ್ಕಿಸಿ ಜಾಲತಾಣ kathaguccha.